ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು DK Shivakumar ಇಲ್ಲೇ ಇದ್ದೀವಲ್ಲ.
ರಾಜ್ಯದ ಬಿಜೆಪಿಯಲ್ಲಿ ದಿನೇ ದಿನೇ ಒಂದಿಲ್ಲ ಒಂದು ವಿವಾದಗಳು ಹುಟ್ಟಿಕೊಳ್ತಿರುವಾಗ, ಭಿನ್ನಾಭಿಪ್ರಾಯಗಳು ಬೆಳೀತಾನೆ ಇರುವಾಗ Siddaramaiah ನವರು ಚಿತ್ರದುರ್ಗದಲ್ಲಿ ಬಿಜೆಪಿಗೆ ಖಡಕ್ಕಾಗಿ ಟಾಂಗ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಭಿನ್ನಾಭಿಪ್ರಾಯನೇ ಇಲ್ಲ, ನಾನು DK Shivakumar ನೋಡಿ ಇಲ್ಲೇ ಇದ್ದೀವಿ, ನಮ್ಮ ನಡುವೆ ಯಾವ ಭಿನ್ನಾಭಿಪ್ರಾಯನೂ ಇಲ್ಲ, ನಾವು ಕಾಂಗ್ರೆಸ್ ಸಖತ್ತಾಗಿದ್ದೀವಿ, ಐದು ವರ್ಷ ಪೂರೈಸಿ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಚುನಾವಣೆಯಲ್ಲಿ ಮತ್ತೆ ನಾವೇ ಗೆದ್ದು ಬರ್ತೀವಿ ಅನ್ನೋ ಮಾತನ್ನು ಹೇಳಿದರು. ಆದರೆ ಬಿ ಜೆ ಪಿಯಲ್ಲಿ ಮೂರ್ನಾಲ್ಕು ಗುಂಪಿದಾವೆ, ಅವ್ರು ಕಚ್ಚಾಡ್ಕೊಂಡೇ ಇರ್ತಾರೆ, ಬಿ ಜೆ ಪಿ ಒಗ್ಗಟ್ಟಾಗೋದೇ ಇಲ್ಲ, ಅಲ್ಲಿ ಕಿತ್ತಾಟಗಳೇ ನಡೀತಾ ಇರ್ತವೆ ಅಂತ Siddaramaiah ನವರು ಬಿ ಜೆ ಪಿಗೆ ಒಂದು ಒಳ್ಳೆ ಅವಕಾಶ ಸಿಕ್ತು ಅಂತ ಸರಿಯಾಗಿ ಝಾಡಿಸಿದ್ದಾರೆ. ಬಿ ಜೆ ಪಿ ಕೂಡ ಅಧಿಕಾರದಲ್ಲಿ ಇದ್ದವರೇ ಕಿತ್ತಾಡ್ತಾ ಇಲ್ಲ, ಆದರೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡ್ರವ್ರು ಕಿತ್ತಾಡ್ತಾ ಇದ್ದಾರೆ. ಗೆದ್ದವ್ರು ಕಿತ್ತಾಡ್ತಾ ಇಲ್ಲ ಅಧಿಕಾರಕ್ಕಾಗಿ, ಸಿ ಎಂ ಕುರ್ಚಿಗಾಗಿ ಸೈಲೆಂಟ್ ಆಗಿದ್ದಾರೆ. ಆದರೆ ಇಲ್ಲಿ ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡ್ರವರು ಅಧಿಕಾರ ಇಲ್ದಿದ್ರೂ ಕೂಡ ಕಿತ್ತಾಡ್ತಾ ಇದ್ದಾರೆ. ಇದು ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷವನ್ನು ಟೀಕೆ ಮಾಡಿ ಅದರ ವೈಫಲ್ಯಗಳನ್ನು ಎತ್ತಿ ತೋರಿಸಿ ಜನರಿಗೆ ನ್ಯಾಯ ಕೊಡಿಸ್ಬೇಕಾದಂಥ ಬಿ ಜೆ ಪಿ ತನ್ನೊಳಗೆ ತಾನೇ ಕಚ್ಚಾಡ್ಕೋತಾ ಇದ್ರೆ ಜನ ಇವರನ್ನು ಮುಂದಿನ ಬಾರಿ ಯಾವ ಕಾರಣಕ್ಕೆ ಗೆಲ್ಲಿಸ್ತಾರೆ? ಈ ಅನುಮಾನಗಳಂತೂ ಮೂಡ್ತಾ ಇದೆ.
ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು DK Shivakumar ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? There is no groupism in our party. There is a vertical division in B J P. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು ಐದು ವರ್ಷ ಅಧಿಕಾರವನ್ನ ಮಾಡ್ತೇವೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಡೆದಾಗ ಮತ್ತೆ ಅಧಿಕಾರಕ್ಕೆ ಬರ್ತೀವಿ.